ಕೊಟ್ಟಿರುವಂತೆ ಜೈನ ಧರ್ಮೀಯರು ವಿಶೇಷವಾಗಿ ಆ ಒಂದು ಸೆನ್ಸಸ್ನಲ್ಲಿ ಭಾಗವಹಿಸಬೇಕು, ಜನಗಣತಿಯಲ್ಲಿ ಭಾಗವಹಿಸಬೇಕು. ನಮ್ಮ ಸಮಗ್ರ ಕರ್ನಾಟಕದಲ್ಲಿರುವಂತಹ ಜೈನ ಸಮಾಜದ ಒಂದು ಜನಸಂಖ್ಯೆ ನಮಗೆ ತಿಳಿಬೇಕು. ಅದರಿಂದ ಮುಂದೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ನಾವು ಸಕಲ ಸೌಲಭ್ಯಗಳನ್ನು ಸರ್ಕಾರದಿಂದ ಆಗಲಿ ಬೇರೆ ಇನ್ನಿತರ ರಾಜಕೀಯವಾಗಿ ಬೆಳೀಲಿಕ್ಕೆ ಅದು ಅನುಕೂಲವಾಗುತ್ತೆ. ಆ ನಿಟ್ಟಿನಲ್ಲಿ ಈಗ ಏನು ಅವರು ಫಾರಂನಲ್ಲಿ ಗುರುತಿಸುವಂಥ ಒಂದು ವಿಚಾರಗಳಲ್ಲಿ ಧರ್ಮ, ಜಾತಿ, ಉಪಜಾತಿ ಎನ್ನುವಂಥ ವಿಚಾರಗಳಲ್ಲಿ ಅನೇಕ ಜನರಲ್ಲಿ ಗೊಂದಲ ಇದೆ. ಈಗಾಗಲೇ ನಾವುಗಳು ಸಹ ಮೊದಲು ವಿಚಾರ ಮಾಡಿದ ರೀತಿಯಲ್ಲಿ ಧರ್ಮದ ಕಾಲಂನಲ್ಲಿ ಜೈನ ಮತ್ತೆ ಜಾತಿ ಕಾಲಂನಲ್ಲಿ ಜೈನ ಇರಬೇಕು. ಹಾಗೆ ಉಪಜಾತಿ ಕಾಲಂದಲ್ಲಿ ತಮ್ಮ ತಮ್ಮ ಒಂದು ವೃತ್ತಿ ಪ್ರವೃತ್ತಿಗೆ ಆಧರಿಸಿದಂತೆ ಆ ದಿಗಂಬರ ಆಗಲಿ, ಶ್ವೇತಾಂಬರ ಆಗಲಿ, ಅಥವಾ ಚತುರ್ಥರು, ಪಂಚಮರು, ಬೋಗಾರು ಇನ್ನಿತರ ಯಾವುದೇ ಉಪಜಾತಿಗಳು ಸಂಬಂಧಪಟ್ಟಿದ್ದು ವೃತ್ತಿಗೆ ಸಂಬಂಧಪಟ್ಟಂತದ್ದಿದ್ರೆ ಅಲ್ಲಿ ಅದನ್ನು ತುಂಬಿಸಿದ್ರೆ ಯೋಗ್ಯವಾಗಿರುತ್ತೆ. ನಾವುಗಳೆಲ್ಲ ಗಮನಿಸಬೇಕಾಗಿರುವಂಥದ್ದು ಸಂವಿಧಾನಿಕಾತ್ಮಕವಾಗಿ ನಮಗೆ ಅಲ್ಪಸಂಖ್ಯಾತ ಒಂದು ದರ್ಜೆ ಕೇಂದ್ರ ಸರ್ಕಾರದಿಂದ ಈಗಾಗಲೇ ನಮಗೆ ಅನೇಕ ವರ್ಷಗಳಿಂದ ಸಿಕ್ಕಿದೆ. ಆ ನಿಟ್ಟಿನಲ್ಲಿ ಧರ್ಮದ ಮತ್ತು ಕಾಲಂನಲ್ಲಿ ಸಂವಿಧಾನದಲ್ಲೂ ನಮಗೆ ಜೈನ ಧರ್ಮ ಅನ್ನುವಂಥದ್ದು ವಿಶೇಷ ಸ್ಥಾನಮಾನ ಇರೋದ್ರಿಂದ ನಾವೆಲ್ಲರೂ ಮರೆಯದೆ ಧರ್ಮದ ಕಾಲಂನಲ್ಲಿ ಜೈನ ಬರೀಬೇಕು. ಹಾಗೆ ಜಾತಿ ಈ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಅವರ ಒಂದು ಸಕಲ ಸರ್ಕಾರಿ ಸೌಲಭ್ಯಗಳಿಗೆ ಒಂದು ಜಾತಿ ಆಧಾರದ ಮೇಲೆ ಏನೋ ಸೌಲಭ್ಯಗಳನ್ನು ಕೊಡಬೇಕು ಅಂತ ಇದ್ದಾರೆ, ಅದಕ್ಕೋಸ್ಕರ ಅವರು ಸರ್ವೆ ಮಾಡ್ತಿರುವಂಥದ್ದು. ಆ ನಿಟ್ಟಿನಲ್ಲಿ ನಾವು ಜಾತಿಯಲ್ಲಿ ನಾವು ದಿಗಂಬರ, ಶ್ವೇತಾಂಬರ ಅನ್ನುವಂಥ ಗುರುತಿಸ್ಕೊಳ್ಳೋ ಬದಲು ಈಗ ಸಮಗ್ರವಾಗಿ ನಾವು ಜೈನ ಸಮುದಾಯ ಎಷ್ಟಿದೆ ಅನ್ನುವಂಥದ್ದು ನಾವು ಗುರುತಿಸ್ಕೊಳ್ಬೇಕಾಗಿದೆ. ಅದಕ್ಕೆ ಜಾತಿ ಕಾಲಂನಲ್ಲೂ ಸಹ ನೀವು ಜೈನ ಅನ್ನುವಂಥದ್ದೇ ಬರೀರಿ. ಉಪಜಾತಿ ಕಾಲಂನಲ್ಲಿ ಬೇಕಾದ್ರೆ ನೀವು ನಿಮ್ಮ ವೃತ್ತಿ ಪ್ರವೃತ್ತಿಗೆ ಸಂಬಂಧಪಟ್ಟ ಬೋಗಾರ್ ಇರ್ಬೋದು, ಚತುರ್ಥಿ ಇರ್ಬೋದು, ಪಂಚಮ್ ಇರ್ಬೋದು, ಖಂಡೇಲ್ವಾಲ್ ಇರ್ಬೋದು, ಶ್ವೇತಾಂಬರ, ದಿಗಂಬರ ಎಲ್ಲ ಅಲ್ಲಿಗೆ ಗುರುತಿಸಿದ್ರೆ ಒಳ್ಳೇದು. ಇದೀಗಾಗ್ತಾನೆ ನಾವು ಸಂಘ ಸಂಸ್ಥೆಗಳ ಮುಖ್ಯಸ್ಥರ ಹತ್ರ ಎಲ್ಲ ಮಾತಾಡಿದ್ವಿ, ಜೈನ್ ಮಿಲನ್, ದಕ್ಷಿಣ ಭಾರತ ಮಹಾಸಭೆ ಇತ್ಯಾದಿಗಳೆಲ್ಲ ಒಂದೇ ರೀತಿಯಾದಂಥ ಅಭಿಪ್ರಾಯಗಳು ಬರಲಿ. ನಮ್ಮ ನಮ್ಮ ವೈಯಕ್ತಿಕವಾದಂತಹ ಅನುಕೂಲಗಳು ಅನಾನುಕೂಲಗಳನ್ನ ಯೋಚನೆ ಮಾಡಿ ನಾವು ಆ ಇದನ್ನ ಸರ್ವೆಯಲ್ಲಿ ನಾವು ವಿರೋಧಾಭಾಸ ಮಾಡೋದು ಬೇಡ. ನಾವೆಲ್ಲರೂ ಧರ್ಮ ಜೈನ, ಜಾತಿ ಜೈನ, ಉಪಜಾತಿಯಲ್ಲಿ ನೀವು ಬೇರೆ ಯಾವುದಾದ್ರೂ ಬರೀಬಹುದು. ಆದರೆ ನಮಗೆ ಸಮಗ್ರವಾಗಿ ನಮ್ಮ ಜೈನ ಧರ್ಮೀಯರು ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ ಅನ್ನುವಂಥದ್ದು ಮುಖ್ಯವಿನ ಶ್ವೇತಾಂಬರ್ ಎಷ್ಟು, ದಿಗಂಬರ್ ಎಷ್ಟಿದ್ದಾರೆ ಅನ್ನುವಂಥದ್ದು ಮುಖ್ಯ ಅಲ್ಲ. ಹಾಗಾಗಿ ತಾವೆಲ್ಲರೂ ಯಾವುದೇ ಗೊಂದಲ ಮಾಡದಂತೆ ನಾವೆಲ್ಲ ಭಟ್ಟಾರಕ ಸಂಘದವರು ಸಹ ಇದೇ ಅಭಿಪ್ರಾಯನ ಮೂಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ವಿ. ಸಂಘ ಸಂಸ್ಥೆಗಳ ಹತ್ರಲೂ ಇದೇ ಅಭಿಪ್ರಾಯನ ಮೂಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ವಿ. ಯಾರೂ ಸಹ ಗೊಂದಲ ಆಗದಂಗೆ ನಾವು ಜೈನ ಧರ್ಮೀಯರಿದ್ದೀವಿ. ಹಾಗಾಗಿ ಜೈನ ಧರ್ಮದಲ್ಲಿ ಜಾತಿ ವ್ಯವಸ್ಥೆ ಅನ್ನುವಂಥದ್ದಿಲ್ಲ. ಇವತ್ತಿನ ಆಡಳಿತ ವ್ಯವಸ್ಥೆಯಲ್ಲಿ ಅದನ್ನು ಗುರುತಿಸಿರೋದ್ರಿಂದ ಅದಕ್ಕೆ ನಾವು ಸ್ಪಂದಿಸುವಂಥದ್ದು ಅಗತ್ಯ ಇದೆ. ಹಾಗಾಗಿ ಧರ್ಮ ಕಾಲಂನಲ್ಲೂ ಜೈನ ಇರಲಿ, ಜಾತಿ ಕಾಲಂನಲ್ಲೂ ಸಹ ಜೈನ ಇರಲಿ, ಉಪಜಾತಿ ಕಾಲಂನಲ್ಲಿ ತಮಗೆ ಬೇಕಾಗಿದ್ದು ಶ್ವೇತಾಂಬರ ಆಗಲಿ, ದಿಗಂಬರ ಆಗಲಿ, ಚತುರ್ಥ ಆಗಲಿ, ಪಂಚಮ ಆಗಲಿ ಇನ್ನಿತರದ್ದು ಬರೆದುಕೊಂಡ್ರೆ ಸಮಗ್ರವಾಗಿ ಕರ್ನಾಟಕದಲ್ಲಿರುವಂತಹ ಜೈನರ ಜನಸಂಖ್ಯೆ ಗೊತ್ತಾಗುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಮಾಡುವಂತಹ ಈ ಜನಗಣತಿಯಲ್ಲೂ ಸಹ ಸಮಗ್ರವಾದಂತಹ ಭಾರತ ದೇಶದಲ್ಲಿ ನಮ್ಮ ಜೈನ ಧರ್ಮಾವಲಂಬಿಗಳು ಎಷ್ಟು ಜನ ಇದ್ದಾರೆ ಅನ್ನುವಂಥದ್ದು ಸಮಗ್ರವಾಗಿ ತಿಳಿಲಿಕ್ಕೆ ಸಾಧ್ಯವಾಗುತ್ತೆ. ತಾವುಗಳೆಲ್ಲರೂ ಯಾವುದೇ ಗೊಂದಲ ಇಲ್ಲದೆ ಒಂದೇ ರೀತಿಯಲ್ಲಿ ಮಾಡಲಿಕ್ಕೆ ನಾವೆಲ್ಲ ಸಂಘ ಸಂಸ್ಥೆಗಳ ಅಭಿಪ್ರಾಯವನ್ನ ಸಂಗ್ರಹಿಸ್ತಿದ್ವಿ. ತಾವುಗಳು ಸಹ ಇದನ್ನೆಲ್ಲ ವಿಚಾರ ಮಾಡಬೇಕು. ವೈಯಕ್ತಿಕವಾಗಿ ಸಿಗುವಂತಹ ಅಭಿಪ್ರಾಯಗಳಿಗೆ ಅಥವಾ ಸೌಲಭ್ಯಗಳಿಗೆ ಒಳಗಾಗದೆ ನಾವು ಎಲ್ಲ ಒಂದೇ ಎನ್ನುವಂಥ ಭಾವನೆಯಲ್ಲಿ ಈ ಜನಗಣತಿಯಲ್ಲಿ ಭಾಗವಹಿಸುವುದು ಅತ್ಯಂತ ಅಗತ್ಯವಾಗಿದೆ.